ಸೀಗುಂಬಳಕಾಯಿಯ ಸಿಪ್ಪೆಯ ಬಜ್ಜಿ ಮಾಡುವ ವಿಧಾನ. ಮೊದಲಿಗೆ ಸೀಗುಂಬಳಕಾಯಿಯನ್ನು ಚೆನ್ನಾಗಿ ತೊಳೆದು ಈ ರೀತಿ ಸಿಪ್ಪೆಯನ್ನು ಕಟ್ ಮಾಡಿಕೊಳ್ಳಿ. ಕಾಯಿಯನ್ನು ನೀವು ಉಪಯೋಗಿಸಬಹುದು. ನಂತರ ಕಟ್ ಮಾಡಿರುವ ಸಿಪ್ಪೆಯನ್ನು ಒಂದು ಕುಕ್ಕರಿಗೆ ಹಾಕಿ. ಅದಕ್ಕೆ ಹತ್ತು ಹಸಿಮೆಣಸಿನಕಾಯಿ, ಒಂದು ಗ್ಲಾಸ್ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಲ್ ಕೂಗಿಸಿಕೊಳ್ಳಿ. ಈ ರೀತಿ ಬೆಂದಿರುತ್ತದೆ. ಈಗ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ಹುರಗಡಲೆ, ಅರ್ಧ ಕಪ್ ಕಾಯಿ ತುರಿ, ಬೆಂದಿರುವ ಸಿಪ್ಪೆ ಮತ್ತು ಹಸಿಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ರುಬ್ಬಿಕೊಳ್ಳಿ. ಹದ ಈ ರೀತಿ ಇರಲಿ. ನಂತರ ಒಂದು ಕಾದಿರುವ ಪಾತ್ರೆಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಟೀ ಸ್ಪೂನ್ ಸಾಸಿವೆ, ಒಂದು ಟೇಬಲ್ ಸ್ಪೂನ್ ಕಡಲೆಬೇಳೆ, ಹತ್ತು ಹೆಚ್ಚಿರುವ ಕರಿಬೇವಿನ ಎಲೆಗಳು, ಒಂದು ಹೆಚ್ಚಿರುವ ಈರುಳ್ಳಿ ಹಾಕಿ ಹತ್ತು ನಿಮಿಷ ಫ್ರೈ ಮಾಡಿಕೊಳ್ಳಿ. ಫ್ರೈ ಆದ ನಂತರ ಸ್ಟವ್ ಆಫ್ ಮಾಡಿಕೊಳ್ಳಿ. ಈಗ ರುಬ್ಬಿರುವ ಪದಾರ್ಥವನ್ನು ಹಾಕಿ. ಸ್ವಲ್ಪ ನೀರನ್ನು ಬೇಕಾದರೂ ಹಾಕಿಕೊಳ್ಳಬಹುದು. ಕೊನೆಯಲ್ಲಿ ಹೆಚ್ಚಿರುವ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿಕೊಂಡು ಮಿಕ್ಸ್ ಮಾಡಿಕೊಳ್ಳಿ. ಈಗ ಸ್ವಾದಿಷ್ಟವಾದ ರುಚಿಯಾದ ಸೀಗುಂಬಳಕಾಯಿಯ ಸಿಪ್ಪೆಯ ಬಜ್ಜಿ ರೊಟ್ಟಿ, ಚಪಾತಿ, ದೋಸೆ ಹಾಗೂ ಅನ್ನದ ಜೊತೆ ಸವಿಯಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.